ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಜೀವ ಜೀವಸ್ವರದ ಎಲ್ಲ ಕುಟುಂಬಗಳು ನಿಮ್ಮೆಲ್ಲರಿಗೂ ನಮ್ಮ ಆರ್ ಆರ್ ಸಿ ಧ್ಯಾನ ಕೇಂದ್ರದ ಡೈರೆಕ್ಟರ್ ಮರು ಗುರುಗಳು ಮತ್ತು ಎಲ್ಲ ಗುರುಗಳ ಪರವಾಗಿ, ವಿಶೇಷವಾಗಿ ಕನ್ನಡ ತಂಡ ತಂಡದ ಪ್ರತಿಯೊಬ್ಬ ಸದಸ್ಯರು ನಮ್ಮೆಲ್ಲರ ಪರವಾಗಿ ನಿಮ್ಮೆಲ್ಲರಿಗೂ ಪಂಚಶತಮ ಹಬ್ಬದ ಶುಭಾಶಯಗಳನ್ನು ಪವಿತ್ರಾತ್ಮರ ವರದಾನಗಳಿಂದ ಪ್ರಜ್ವಲಿಸುವಂತೆ ಶುಭವನ್ನು ಕೋರುತ್ತಾ ಹರಸುತ್ತಾ ಆಶೀರ್ವದಿಸುತ್ತೇವೆ. ಆಮೇನ್. ಈ ಸಮಯದಲ್ಲಿ ವಿಶೇಷವಾಗಿ ಪಂಚಶತಮದ ಹಬ್ಬ, ಪವಿತ್ರಾತ್ಮರು ಧರ್ಮಸಭೆಯಲ್ಲಿ ಬಿರುಗಾಳಿಯ ರೀತಿಯಲ್ಲಿ ಬೆಂಕಿಯ ಕೆನ್ನಾಲಿಗೆಯ ರೂಪದಲ್ಲಿ ಹರಿದು ಬಂದಂಥ ಶ್ರೇಷ್ಠವಾದ ಹಬ್ಬ, ನವೀಕರಣ ಪ್ರಾರಂಭವಾದಂಥ ದಿನ. ಅಂದು ಬೆಂಕಿಯ ಕೆನ್ನಾಲಿಗೆ ರೂಪದಲ್ಲಿ ಇಳಿದು ಬಂದ ಪವಿತ್ರಾತ್ಮರ ಅಗ್ನಿ ಇಂದಿಗೂ ಲೋಕಾಂತ್ಯದವರೆಗೂ ಈ ಜಗತ್ತಿನಲ್ಲಿ ಹಬ್ಬಿ ಹರಡುತ್ತಲೇ ಇದೆ. ಆ ಕಿಚ್ಚು ಆರಿ ಹೋಗಿಲ್ಲ, ಆ ಬೆಂಕಿ ನಂದಿ ಹೋಗಿಲ್ಲ, ಬದಲಿಗೆ ಅದು ಪ್ರಜ್ವಲಿಸುತ್ತಾ ಕಾಡ್ಗಿಚ್ಚಿನಂತೆ ಜಗತ್ತಿನೆಲ್ಲೆಡೆಗೆ ವ್ಯಾಪಿಸುತ್ತಿದೆ. ಬನ್ನಿ, ಒಂದು ಹಾಡಿನ ಮೂಲಕ ಆ ಪಂಚಾಶತಮದ ಅಭಿಷೇಕ ಮತ್ತೊಮ್ಮೆ ನಮ್ಮ ಮೇಲೆ ನವೀಕರಿಸಲ್ಪಡುವಂತೆ ಸ್ತುತಿಸುತ್ತಾ ಪ್ರಾರ್ಥಿಸೋಣ. Hallelujah, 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 hallelujah. ಪಂಚಶತಮ ದಿನದಂದು ಶಿಷ್ಯರ ನಡುವೆ ಅಗ್ನಿನಾಳದಂತೆ ಬಂದ ಪಾವನಾತ್ಮರೇ. ಪಂಚಶತಮ ದಿನದಂದು ಶಿಷ್ಯರ ನಡುವೆ ಅಗ್ನಿನಾಳದಂತೆ ಬಂದ ಪಾವನಾತ್ಮರೇ. ಶಕ್ತಿ ನೀಡಿರಿ, ಶಕ್ತಿ ನೀಡಿರಿ, ಸ್ವರ್ಗ ಶಕ್ತಿ ನಮಗೆ ನೀಡಿರಿ. ಶಕ್ತಿ ನೀಡಿರಿ, ಶಕ್ತಿ ನೀಡಿರಿ, ಸ್ವರ್ಗ ಶಕ್ತಿ ನಮಗೆ ನೀಡಿರಿ. ಪಂಚಶತಮ ದಿನದಂದು ಶಿಷ್ಯರ ನಡುವೆ ಅಗ್ನಿನಾಳದಂತೆ ಬಂದ ಪಾವನಾತ್ಮರೇ. ಪಂಚಶತಮ ದಿನದಂದು ಶಿಷ್ಯರ ನಡುವೆ ಅಗ್ನಿನಾಳದಂತೆ ಬಂದ ಪಾವನಾತ್ಮರೇ. ಪಾವನಾತ್ಮರೇ, ಪಾವನಾತ್ಮರೇ, ಪರಿಶುದ್ಧ ದೇವರಾತ್ಮನೇ. ಪಾವನಾತ್ಮರೇ, ಪಾವನಾತ್ಮರೇ, ಪರಿಶುದ್ಧ ದೇವರಾತ್ಮನೇ. ಸ್ವರ್ಗವು ತೆರೆಯಲಿ, ಅಭಿಷೇಕ ಉಂಟಾಗಲಿ. ಆತ್ಮರೇ ಬಾನಿರಿ, ವರಗಳಿಂದ ತುಂಬಿಸಿರಿ. ಸ್ವರ್ಗವು ತೆರೆಯಲಿ, ಅಭಿಷೇಕ ಉಂಟಾಗಲಿ. ಆತ್ಮರೇ ಬನ್ನಿರಿ, ವರಗಳಿಂದ ತುಂಬಿಸಿರಿ. ದೇವರಾತ್ಮ ನಮ್ಮ ಮೇಲೆ ಇಳಿಯುತ್ತಿದೆ, ಅಗ್ನಿಯ ಅಭಿಷೇಕ ನಮ್ಮ ಮೇಲೆ ಸುರಿಯುತ್ತಿದೆ. ದೇವರಾತ್ಮ ನಮ್ಮ ಮೇಲೆ ಇಳಿಯುತ್ತಿದೆ, ಅಗ್ನಿಯ ಅಭಿಷೇಕ ನಮ್ಮ ಮೇಲೆ ಸುರಿಯುತ್ತಿದೆ. ಅನ್ಯ ಭಾಷೆಗಳ ನಮಗಿಂದು ನೀಡು ದೇವಾ, ಆತ್ಮನ ವರಗಳಿಂದ ನಮ್ಮನ್ನು ತುಂಬು ದೇವಾ. ಪ್ರಸನ್ನ ವೇಳೆ ಇದು, ಪ್ರಸನ್ನ ವೇಳೆ ಇದು, ಅಭಿಷೇಕದ ಸಮಯ. ಕ್ರಿಸ್ತನ ಸಾಕ್ಷಿಯಾಗಿ ಮಾರ್ಪಡುವ ಸಮಯ. Hallelujah, hallelujah, hallelujah. Hallelujah, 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 hallelujah. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಪಂಚಾಶತಮ ಹಬ್ಬದ ಅಭಿಷೇಕ ಇಂದು ನಮ್ಮಲ್ಲಿರುವ ಅಭಿಷೇಕ ನವೀಕರಿಸಲ್ಪಡುವ ಸಮಯ. ವಿಶ್ವಾಸಿಸೋಣ, ದೇವರು ನಂಬಿಗಸ್ತರು. ಕಳೆದ ಆರು ದಿನಗಳಿಂದ ನಮ್ಮನ್ನೇ ನಾವು ಶುದ್ಧೀಕರಿಸಿ ದೇವರ ರಕ್ತದಿಂದಲೂ ಯೇಸುವಿನ ರಕ್ತ ಮತ್ತು ಪವಿತ್ರಾತ್ಮರಿಂದ ಪವಿತ್ರೀಕರಿಸಲ್ಪಟ್ಟಿದ್ದೇವೆ. ಬಂಧನಗಳ ಬಿಡುಗಡೆಯನ್ನು ಹೊಂದಿಕೊಂಡಿದ್ದೇವೆ. ಇಂದು ಈ ಶುದ್ಧೀಕರಿಸಲ್ಪಟ್ಟ ಪಾತ್ರೆಯಲ್ಲಿ ರುಚಿಕರವಾದ ದ್ರಾಕ್ಷಾರಸ ಸುರಿಸಲ್ಪಟ್ಟ ರೀತಿಯಲ್ಲಿ ಪವಿತ್ರಾತ್ಮರ ಜೀವಜಲ, ಪವಿತ್ರಾತ್ಮರ ಅಗ್ನಿ ಅಭಿಷೇಕ, ಪವಿತ್ರಾತ್ಮರ ಆನಂದ ತೈಲದ ಅಭಿಷೇಕ ಅಂತೂ ಯೇಸುವಿನ ಅಭಿಷೇಕ ನಮ್ಮೊಬ್ಬೊಬ್ಬರಲ್ಲಿ ಸುರಿಸಲ್ಪಡುವಂತಹ ಅದ್ಭುತಕರವಾದ ದಿನ. ಆ ಒಂದು ಅಭಿಷೇಕ ಈಗಾಗಲೇ ನಮ್ಮ ಮೇಲೆ ಸುರಿಸುತ್ತಿರುವುದಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ. Praise the Lord, hallelujah. ಎಸೆಕಿಯೇಲನ ಗ್ರಂಥ ನಲವತ್ತೇಳನೇ ಅಧ್ಯಾಯವನ್ನು ನಾವು ಧ್ಯಾನಿಸೋಣ. ಕಾರಣ, ಪಂಚಶತಮ ಹಬ್ಬದ ದಿನ ಕೆನ್ನಾಲಿಗೆ ರೂಪದಲ್ಲಿ ಇಳಿದು ಬಂದ ಪರಿಶುದ್ಧಾತ್ಮರು ಪ್ರೇಷಿತರನ್ನು ಜಗತ್ತನ್ನೇ ಅಲ್ಲೋಲ ಕಲ್ಲೋಲವಾಗಿ ಮಾಡುವಷ್ಟರ ಮಟ್ಟಿಗೆ ಅವರಲ್ಲಿ ಪವಿತ್ರಾತ್ಮರ ಕಾರ್ಯಕಲಾಪಗಳು ಜರುಗಿದವು. ಅದನ್ನು ನಾವು ಕಳೆದ ದಿನಗಳಲ್ಲಿ ಬೈಬಲ್ ಸ್ಟಡಿ ಮೂಲಕ ನಾವು ಧ್ಯಾನ ಮಾಡುತ್ತಾ ಬಂದೆವು. ಆದ ಕಾರಣ ಈ ಸಮಯದಲ್ಲಿ ಪವಿತ್ರಾತ್ಮ ಭರಿತನಾದ ಒಬ್ಬ ವ್ಯಕ್ತಿ ಅವನ ಜೀವಿತ ಮಾತ್ರವಲ್ಲ, ಅವನು ನಡೆದಾಡುವಾಗ ಅವನನ್ನು ಸುತ್ತುವರೆದಿರುವವರು, ಅವನು ವಾಸ ಮಾಡುವ ಸ್ಥಳ, ಅವೆಲ್ಲವೂ ಹೇಗೆ ಆಶೀರ್ವದಿಸಲ್ಪಡುತ್ತದೆ ಎಂಬುದನ್ನು ನೋಡೋಣ. Praise the Lord. ಎಸೆಕಿಯೇಲ ನಲವತ್ತ ಏಳರಲ್ಲಿ ಹಸ್ತ, ದೇವರ ಆತ್ಮನ ಹಸ್ತ ಸ್ಪರ್ಶದಿಂದ ಒಯ್ಯಲ್ಪಟ್ಟಂತ ಪ್ರವಾದಿ ಎಸೆಕಿಯೇಲ ಆ ಸರ್ವೇಶ್ವರನ ಬಲಿಪೀಠದ ಬಲಪಾರ್ಶ್ವದಿಂದ ಹರಿದು ಬರುತ್ತಿದ್ದ ಜೀವ ಜಲ ಆ ನದಿಯ ನೀರಿನಲ್ಲಿ ಕರೆದುಕೊಂಡು ಹೋಗಿ ಕಾಲು ಮುಳುಗುವಷ್ಟರ ಮಟ್ಟಿಗೆ, ಪಾದ ಮುಳುಗುವಷ್ಟರ ಮಟ್ಟಿಗೆ ನಿಲ್ಲಿಸಿದನು. ತದನಂತರ ಮೊಣಕಾಲು ಮುಳುಗುವಷ್ಟರ ಮಟ್ಟಿಗೆ, ತದನಂತರ ಸೊಂಟ ಮುಳುಗುವಂತೆ, ತದನಂತರ ಕತ್ತು ಮುಳುಗುವಷ್ಟರ ಮಟ್ಟಿಗೆ, ಪೂರ್ತಿ ಮುಳುಗುವಷ್ಟರ ಮಟ್ಟಿಗೆ ಅಭಿಷೇಕದ ನೀರಿನಲ್ಲಿ ಪ್ರವಾಹದಲ್ಲಿ ತೋಯಿಸಿದರು. ಅಂಥ ಒಂದು ಅಭಿಷೇಕ ನಮಗೆ ಬೇಕು. ಯಾಕಂದ್ರೆ ಇವತ್ತು ಕಾಲುಗಳು ಅಭಿಷೇಕಿಸಲ್ಪಡಬೇಕು. ನಮ್ಮ ಕಾಲುಗಳು ನಮ್ಮ ಜೀವನವನ್ನ ಮುನ್ನಡೆಸುತ್ತವೆ. ನಮ್ಮ ಕಣ್ಣು ನಮ್ಮ ದೇಹಕ್ಕೆ ದೀಪ. ಇಡೀ ಶರೀರ ಅದರಲ್ಲಿ ತೋಯಿಸಲ್ಪಡಬೇಕು. ಪವಿತ್ರಾತ್ಮರ ನದಿಯಲ್ಲಿ ಮುಳುಗಿ ನಾವು ಎದ್ದೇಳಬೇಕು. ಅದಕ್ಕಾಗಿ ಯೇಸು ಹೇಳಿದರು, ಆತ್ಮದಿಂದಲೂ ಅಗ್ನಿಯಿಂದಲೂ ನೀವು ಅಭಿಷೇಕವನ್ನ ಹೊಂದಿಕೊಳ್ಳುವಿರಿ ಎಂಬುದಾಗಿ. ಓಕೆ, ಎಂಟನೇ ವಚನ. ಈ ಪ್ರವಾಹ ಪೂರ್ವ ಪ್ರಾಂತ್ಯಕ್ಕೆ ಹೊರಟು ಅರಬ ಎಂಬ ಕಣಿವೆಗೆ ಇಳಿದು ಲವಣ ಸಮುದ್ರದ ಕಡೆಗೆ ಹರಿಯುವುದು. ದೇವಸ್ಥಾನದಿಂದ ಹೊರಟ ಪ್ರವಾಹವು ಲವಣ ಸಮುದ್ರಕ್ಕೆ ಸೇರಲು ಅದರ ನೀರು ಸಿಹಿಯಾಗುವುದು. ಚೆನ್ನಾಗಿ ಗಮನಿಸ್ಕೊಳ್ಳಿ. ಲವಣ ಸಮುದ್ರ, ಲವಣ ಅಂದರೆ ಉಪ್ಪು, ಉಪ್ಪಿನ ಸಮುದ್ರ. ದೇವರ ಆಲಯದಿಂದ, ದೇವರ ಬಲಪಾರ್ಶ್ವದಿಂದ ಹೊರಟು ಬಂದ ಜೀವಜಲ ಹರಿದು ಆ ಲವಣ ಸಮುದ್ರವನ್ನ ಸೇರಲು ಆ ಲವಣ ಸಮುದ್ರದ ನೀರು ಸಿಹಿ ನೀರಾಗಿ ಮಾರ್ಪಾಡಾಗುವುದು. ಉಪ್ಪು ಎಲ್ಲಾದರೂ ಸಿಹಿಯಾಗಿ ಮಾರ್ಪಡಲು ಸಾಧ್ಯವೇ? ಅಸಾಧ್ಯವಾದುದನ್ನು ಸಾಧ್ಯವನ್ನಾಗಿಸುವುದು ಪವಿತ್ರಾತ್ಮರ ಶಕ್ತಿ. ಉಪ್ಪು ತನ್ನ ರುಚಿಯನ್ನು ಕಳೆದುಕೊಳ್ಳಲು ಸಾಧ್ಯವೇ ಇಲ್ಲ. ಉಪ್ಪಿನಂತೆ ಇರುವ ಆ ಸಮುದ್ರದ ನೀರು, ಈ ಜೀವಜಲ ಅದರಲ್ಲಿ ಮಿಕ್ಸ್ ಆದಾಗ ಆ ನೀರೆಲ್ಲ ಸಿಹಿಯಾಗಿ ಮಾರ್ಪಾಡಾಯಿತು. ಇವತ್ತು ಉಪ್ಪಿನ ರೀತಿಯಲ್ಲಿ ನಮ್ಮ ಜೀವನ ಕೋಪ, ದ್ವೇಷ, ಹಗೆತನ, ಕೆಟ್ಟದ್ದಾಗಿರಬಹುದು. ಆ ಪವಿತ್ರಾತ್ಮರ ಜೀವಜಲ, ಪವಿತ್ರಾತ್ಮರ ಅಗ್ನಿ ನಮ್ಮ ಮೇಲೆ ಸುರಿಸಲ್ಪಟ್ಟಾಗ ನಮ್ಮ ಜೀವನ ಸಿಹಿಯಾಗಿ, ರುಚಿ ಕೊಡುವ ಉಪ್ಪಾಗಿ ಅಥವಾ ಮಧುರವಾದ ದ್ರಾಕ್ಷಾರಸವಾಗಿ ಮಾರ್ಪಾಡಾಗುತ್ತದೆ. ಇದು ಅಭಿಷೇಕದ ಶಕ್ತಿಯಾಗಿದೆ. Praise the Lord. ಹಳೆಯ ಮನುಷ್ಯ ಸಾಯಬೇಕು, ಹೊಸ ಮನುಷ್ಯ ಜನಿಸಲ್ಪಡಬೇಕು. ನಾನು ಅಳಿಯಬೇಕು, ಆತನು ನನ್ನಲ್ಲಿ ಬೆಳೆಯಬೇಕು ಎಂದು ಸ್ನಾನಿಕ ಯೋಹಾನರು ನುಡಿದ ರೀತಿಯಲ್ಲಿ ಈ ಮುಂಜಾನೆ ವೇಳೆ ಆ ಜೀವ ಜಲ ಲವಣ ಸಮುದ್ರದಂತಿರುವ ನನ್ನ ಶರೀರದಲ್ಲಿ, ನನ್ನ ಜೀವಿತದಲ್ಲಿ ಯಥೇಚ್ಛವಾಗಿ ಸುರಿಸಲ್ಪಡಲಿ. ನನ್ನ ಜೀವನವನ್ನು ಸಿಹಿಯಾಗಿ ರುಚಿ ಕೊಡುವ ಉಪ್ಪಾಗಿ ಅದು ಮಾರ್ಪಡಿಸಲಿ. ಆಮೇನ್ ಎಂದು ಟೈಪ್ ಮಾಡುವ. ಮತ್ತೆ ಈ ಜೀವ ಜಲದ ನದಿ ಎಲ್ಲೆಲ್ಲಿ ಹರಿಯುತ್ತದೋ ಅಲ್ಲಲ್ಲಿ ಗುಂಪು ಗುಂಪಾಗಿ ಚಲಿಸುವ ಸಕಲ ವಿಧ ಜಲಜಂತುಗಳು ಬದುಕಿ ಬಾಳುವುವು. ಮೀನುಗಳು ತಂಡೋಪತಂಡವಾಗುವು. ಈ ನೀರು ಸಮುದ್ರಕ್ಕೆ ಬೀಳಲು ಆ ನೀರು ಸಿಹಿಯಾಗುವುದು. ಈ ತೊರೆ ಎಲ್ಲೆಲ್ಲಿ ಹರಿದರೂ ಅಲ್ಲಲ್ಲಿ ಜೀವ ಉಂಟಾಗುವುದು. ಜೀವ, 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 ಜೀವ. ಪವಿತ್ರಾತ್ಮರ ನಿಯಮ ಜೀವದ ನಿಯಮ. ಪಾಪ ಮರಣಗಳ ನಿಯಮದಿಂದ ನಮ್ಮನ್ನು ಬಿಡುಗಡೆ ಮಾಡಿ ಪವಿತ್ರಾತ್ಮರು ಜೀವದ ನಿಯಮಕ್ಕೆ ನಮ್ಮನ್ನು ಕೊಂಡೊಯ್ಯುವವರಾಗಿದ್ದಾರೆ. ಪವಿತ್ರಾತ್ಮ ಅಂದರೆ ಜೀವಾತ್ಮ, ನಿತ್ಯಾತ್ಮ, ಸತ್ಯಾತ್ಮ. ಅದಕ್ಕೆ ಮರಣವೆಂಬುದಿಲ್ಲ, ಅದಕ್ಕೆ ಸಾವಿಂಬುದಿಲ್ಲ. ಆ ಜೀವ ಜಲ ಎಲ್ಲೆಲ್ಲಿ ಹರಿದು ಹೋಯ್ತು ಅಲ್ಲೆಲ್ಲ ಜೀವ ಉಂಟಾಯ್ತು. ಮೀನುಗಳು ತಂಡೋಪತಂಡವಾದವು. ಮೀನುಗಳು ಎನ್ನುವ ರೀತಿಯಲ್ಲಿ ಆತ್ಮಗಳು ಮೀನನ್ನು ಹಿಡಿಯುತ್ತಿರುವ ನಿನ್ನನ್ನು ಮನುಷ್ಯನನ್ನು ಹಿಡಿಯುವ ಬೆಸ್ತನನ್ನಾಗಿ ಮಾರ್ಪಡಿಸುತ್ತೇನೆ ಎಂದು ಮೀನು ಹಿಡಿಯುತ್ತಿದ್ದ ಬೆಸ್ತನಾದ ಪೇತ್ರನ ಮೇಲೆ ಅಭಿಷೇಕ ಇಳಿದು ಬಂದಾಗ ಮನುಷ್ಯರನ್ನು ಹಿಡಿಯುವ ಬೆಸ್ತನಾಗಿ ಮಾರ್ಪಟ್ಟ. ಒಂದೇ ಒಂದು ಪ್ರಬೋಧನೆಯಲ್ಲಿ ಮೂರು ಸಾವಿರ ಮಂದಿ ರಕ್ಷಣೆಯನ್ನು ಹೊಂದಿಕೊಂಡು ಜೀವೋದ್ಧಾರದ ಸಭೆಯನ್ನು ಸೇರಿಕೊಂಡರು. ಮೀನುಗಳು ತಂಡೋಪತಂಡವಾಗಿ ಅವರ ಬಲೆಯಲ್ಲಿ ಬೀಳುವುವು, ಜೀವ ಉಂಟಾಗುವುದು. ಅಭಿಷೇಕಿಸಲ್ಪಟ್ಟ ವ್ಯಕ್ತಿ ಹೋಗುವ ಸ್ಥಳದಲ್ಲೆಲ್ಲ ಜೀವ. ಪೇತ್ರ ನಡೆದು ಹೋಗುತ್ತಿದ್ದರೆ ಅವನ ನೆರಳು ಬಿದ್ದರೂ ರೋಗಿಗಳು ಗುಣವಾಗುತ್ತಿದ್ದರು, ದುರಾತ್ಮಗಳು ಬಿಡುಗಡೆಯಾಗುತ್ತಿದ್ದವು, ಸತ್ತವರು ಜೀವಕ್ಕೆ ಎಬ್ಬಿಸಲ್ಪಡುತ್ತಿದ್ದರು. ಯೇಸುವಿನಲ್ಲಿದ್ದ ಅದೇ ಜೀವ, ಪ್ರೇಷಿತರಲ್ಲಿ ಕಾರ್ಯ ಮಾಡಿದ ಅದೇ ಜೀವ ಇಂದು ನಮ್ಮಲ್ಲಿ ಅಭಿಷೇಕವಾಗಿ ಸುರಿಸಲ್ಪಟ್ಟಿದೆ. ನನ್ನಲ್ಲಿ ಪವಿತ್ರಾತ್ಮರ ಜೀವವಿದೆ, ನಾನು ಜೀವಂತನು, ಆಮೇನ್ ಎಂದು ಟೈಪ್ ಮಾಡುವ. ಓಕೆ. ತೊರೆಯ ಎರಡು ದಡಗಳಲ್ಲಿಯೂ ಸಕಲ ಫಲವೃಕ್ಷಗಳು ಬೆಳೆಯುವು, ಅವುಗಳ ಎಲೆ ಬಾಡದು, ಹಣ್ಣು ತೀರದು. ತೊರೆಯ ನೀರು ಪವಿತ್ರ ಆಲಯದೊಳಗಿಂದ ಹೊರಟು ಬರುವ ಕಾರಣ ಅವು ತಿಂಗಳು ತಿಂಗಳಲ್ಲಿಯೂ ಹೊಸ ಹೊಸ ಫಲವನ್ನು ಕೊಡುತ್ತಲಿರುವವು. ಅವುಗಳ ಹಣ್ಣು ಆಹಾರಕ್ಕೂ ಸೊಪ್ಪು ಔಷಧಕ್ಕೂ ಅನುಕೂಲಿಸುವು. ಆ ತೊರೆಯಲ್ಲಿ ಜೀವವಿರುವ ಕಾರಣ ವರ್ಷದ ಹನ್ನೆರಡು ತಿಂಗಳು ಬರಗಾಲದಲ್ಲಿ ಅವು ಬೆದರುವುದಿಲ್ಲ, ಅದರ ಎಲೆ ಬಾಡುವುದಿಲ್ಲ, ಹಣ್ಣು ಖಾಲಿಯಾಗುವುದಿಲ್ಲ. ಹನ್ನೆರಡು ತಿಂಗಳು ಹೊಸ ಹೊಸ ಫಲವನ್ನು ಕೊಡುತ್ತಾ ಸಮೃದ್ಧಿಯಾಗಿರುವುದು. ಆ ಜೀವ ಜಲ ವಿಶ್ವಾಸಿಸುವವನ ಹೃದಯದಿಂದ ಹೊನಲು ಹೊನಲಾಗಿ ಹರಿದು ಹೋಗುತ್ತದೆ. ಜೀವಕರವಾದ ನದಿ, ಜೀವಕರವಾದ ಬುಗ್ಗೆ, ಜೀವದ ಬುಗ್ಗೆ ನಮ್ಮೊಳಗೆ ಕಾರ್ಯ ಮಾಡುತ್ತಿರುವ ಪವಿತ್ರಾತ್ಮರೇ ಆಗಿದ್ದಾರೆ. ಇವತ್ತು ಆ ಒಂದು ವರ್ಷದ ಹನ್ನೆರಡು ತಿಂಗಳು ಫಲ ಕೊಡುವ ಮರಗಳಾಗಿ ನಮ್ಮನ್ನು ದೇವರು ಮಾರ್ಪಡಿಸುತ್ತಾರೆ. ಬರಗಾಲಕ್ಕೆ ಎದುರುವುದಿಲ್ಲ, ಎಲೆಗಳು ಬಾಡುವುದಿಲ್ಲ, ಅದು ಪಚ್ಚ ಪಸುರಿನಂತೆ ಕಂಗೊಳಿಸುವಂಥದ್ದಾಗಿದೆ. ಇದು ಪವಿತ್ರಾತ್ಮರ ಅಭಿಷೇಕದ ಒಂದು ಕ್ರಿಯೆ. ಎಂಬತ್ತೈದು ವರ್ಷವಾಗಿದ್ದರೂ ಕಾಲೇಬನು ನಲವತ್ತು ವರ್ಷದ ಪ್ರಾಯದಂತೆ ಜೀವಿಸುತ್ತಿದ್ದ. ನೂರಿಪ್ಪತ್ತು ವರ್ಷ ವಯಸ್ಸಾದ ಮೋಶೆಗೆ ಮುಖದ ಚೈತನ್ಯ ಕುಂದಿ ಹೋಗಲಿಲ್ಲ, ಕಣ್ಣಿನ ಕಾಂತಿ ಮೊಬ್ಬಾಗಲಿಲ್ಲ. ಪವಿತ್ರಾತ್ಮರ ಚೈತನ್ಯ ಅವನಲ್ಲಿ ಕಾರ್ಯ ಮಾಡಿತು. ಕೀರ್ತನೆ ತೊಂಬತ್ತ ಎರಡು ವಚನ ಹನ್ನೆರಡರ ಮೇಲ್ಪಟ್ಟು ನಾವು ನೋಡುತ್ತೇವೆ, ಸಜ್ಜನರು ಖರ್ಜೂರದ ವೃಕ್ಷದಂತೆ ದೀರ್ಘಾಯುಷ್ಯಿಗಳಾಗಿರುವರು, ಅವರ ಎಲೆಗಳು ಬಾಡುವುದಿಲ್ಲ, ಮುಪ್ಪಿನಲ್ಲೂ ಫಲ ಕೊಡುವರು, ಹೀಗೆ ಸರ್ವೇಶ್ವರನಿಗೆ ಸಾಕ್ಷಿಯಾಗಿ ನಿಲ್ಲುವರು. ಆ ಒಂದು ಅಭಿಷೇಕ ಪವಿತ್ರಾತ್ಮರು ಜೀವಜಲವಾಗಿ ನಮ್ಮಲ್ಲಿ ಅಭಿಷೇಕಿಸಲ್ಪಡಲಿ. ಆ ಬೆಂಕಿಯ ಕೆನ್ನಾಲಿಗೆ, ಆ ನಾಲಿಗೆ ಇಳಿದು ಬಂದಾಗ ಅವರ ಮಂದವಾದ ನಾಲಿಗೆ, ಅಶುದ್ಧವಾದ ನಾಲಿಗೆ ಪವಿತ್ರಾತ್ಮರ ಅಗ್ನಿಯಿಂದ ಶುದ್ಧೀಕರಿಸಲ್ಪಟ್ಟು ದೇವರ ಮಹತ್ ಕಾರ್ಯಗಳನ್ನು ಸಾರುವ ನಾಲಿಗೆಯಾಗಿ, ಸ್ತುತಿಸುವ ನಾಲಿಗೆಯಾಗಿ, ಪ್ರಾರ್ಥಿಸುವ ನಾಲಿಗೆಯಾಗಿ, ಸಾಕ್ಷೀಕರಿಸುವ ನಾಲಿಗೆಯಾಗಿ ಮಾರ್ಪಟ್ಟ ಒಂದು ಅಭಿಷೇಕ ನಮ್ಮಲ್ಲಿ ಇಳಿದು ಬರಲಿ. ಅವರು ಪವಿತ್ರಾತ್ಮರ ವರದಾನಗಳಿಂದ ತುಂಬಿಸಲ್ಪಟ್ಟರು.
ದ್ರೋಹಿಗಳೊಂದಿಗೆ ತನ್ನ ಪಾಲನ್ನು ಯೇಸು ಹಂಚಿಕೊಂಡರು ಎಂದು ಯೆಶಾಯ ಐವತ್ತ ಮೂರು ಹನ್ನೆರಡರಲ್ಲಿ ನಾವು ನೋಡ್ತೇವೆ. ಯಾರಿಗೆ ಕೊಡುತ್ತಾರೆ ದೇವರು ವರದಾನಗಳನ್ನು? ನನಗೆ ಸಿಗುತ್ತಾ? ನಾನು ಪಾಪಿ, ನಾನು ದ್ರೋಹಿ. ನೀನು ಪಶ್ಚಾತ್ತಾಪ ಪಟ್ಟು ಮನ ಪರಿವರ್ತನೆ ಮಾಡಿಕೊಂಡಿದ್ದೆ ಆದರೆ ಹಿಂದೆ ಪವಿತ್ರಾತ್ಮರ ವರದಾನಗಳನ್ನು ಹೊಂದಿಕೊಳ್ಳುವೆ. ಇತ್ತೀಚಿನ ದಿನಗಳಲ್ಲಿ ದೇವರ ವಾಕ್ಯದ ಶಕ್ತಿ, ಪವಿತ್ರಾತ್ಮರ ಮಹಿಮೆಯ ಅಭಿಷೇಕ ನಮಗೆ ಬೇಕಾಗಿದೆ. ಯೇಸುವಿನ ಎರಡನೆಯ ಬರುವಿಕೆಗೆ ಜಗತ್ತನ್ನು ಸಿದ್ಧ ಮಾಡಲು ಎಲಿಯನಲ್ಲಿ ಕಾರ್ಯ ಮಾಡಿದ ಮಹತ್ ಕಾರ್ಯಗಳು, ಸ್ನಾನಿಕ ಯೋಹಾನನಲ್ಲಿ ಕಾರ್ಯ ಮಾಡಿದ ಅದ್ಭುತ ಶಕ್ತಿ ನಮ್ಮೊಬ್ಬೊಬ್ಬರಲ್ಲಿ ಕಾರ್ಯ ಮಾಡಬೇಕಾಗಿದೆ. ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೆ, ಮುಂಜಾನೆ ವೇಳೆ ಆರು ದಿನಗಳಿಂದ ನಾವು ಸಿದ್ಧರಾಗಿ ಈ ಹಬ್ಬದ ಕೊನೆಯ ದಿನ, ಹಬ್ಬದ ದಿನ ಆ ಪವಿತ್ರಾತ್ಮರ ಅಭಿಷೇಕಕ್ಕಾಗಿ ಹಾತೊರೆಯುತ್ತಿದ್ದೇವೆ. ಸ್ವರ್ಗದ ದ್ವಾರಗಳು ತೆರೆಯಲ್ಪಡಲಿ, ಪವಿತ್ರಾತ್ಮರ ಸುವರಗಳು ಯಥೇಚ್ಛವಾಗಿ ನಮ್ಮೊಬ್ಬೊಬ್ಬರಲ್ಲಿ ಸುರಿಸಲ್ಪಡಲಿ. ಆ ಸಮಾರತಿ ಹೆಂಗಸು, ನನಗೂ ಅಂತ ನೀರನ್ನು ಕೊಡಿ, ಆಕೆಯ ದಾಹವನ್ನು ತಣಿಸಿದಂಥ ಜೀವ ಜಲ ನಮ್ಮೊಬ್ಬೊಬ್ಬರ ಹೃನ್ಮನಗಳಲ್ಲಿ ಸುರಿಸಲ್ಪಡಲಿ. ಏಳು ದುರಾತ್ಮಗಳಿಂದ ಪೀಡಿತಲಾಗಿದ್ದ ಮಗ್ದಲೆದ ಮರಿಯಳನ್ನ ಬಿಡುಗಡೆ ಮಾಡಿದಾಗ ಅವಳು ಯೇಸುವಿನ ಪುನರುತ್ಥಾನಕ್ಕೆ ಸಾಕ್ಷಿಯಾಗಿ ನಿಂತ ರೀತಿಯಲ್ಲಿ ಇವತ್ತು ನಮ್ಮಲ್ಲಿರುವ ಎಲ್ಲ ಬಂಧನಗಳು ಬಿಡುಗಡೆಯಾಗಿ ಪವಿತ್ರಾತ್ಮರ ಅಭಿಷೇಕದಲ್ಲಿ ಯೇಸುವಿಗೆ ನೈಜ ಸಾಕ್ಷಿಗಳಾಗುವಂತೆ ನಮ್ಮನ್ನು ನಮ್ಮ ಕುಟುಂಬವನ್ನು ಆಶೀರ್ವದಿಸಿರಿ. ಯೆಶಾಯ ನಲವತ್ನಾಲ್ಕು ವಚನ ಒಂದರಿಂದ ಮೂರರಂತೆ, ಇಗೋ ನಾನು ನಿಮ್ಮ ಮೇಲೆ ನನ್ನ ಆಶೀರ್ವಾದವನ್ನು, ನಿಮ್ಮ ಸಂತತಿ ಸಂತಾನದ ಮೇಲೆ ನನ್ನ ಅಭಿಷೇಕದ ಆತ್ಮರ ಮಳೆಯನ್ನು ಸುರಿಸಿ ನಿಮ್ಮನ್ನು ಸಮೃದ್ಧಿಗೊಳಿಸುವೆನು. ಆ ವಶ ಆ ವಚನ ನಮ್ಮಲ್ಲಿ, ನಮ್ಮ ಕುಟುಂಬದಲ್ಲಿ, ನಮ್ಮ ಸಂತತಿ ಸಂತಾನದಲ್ಲಿ ಅಭಿಷೇಕವಾಗಿ ಕಾರ್ಯ ಮಾಡಿ ನಿಮಗೆ ನೈಜ ಸಾಕ್ಷಿಗಳಾಗುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you. Wish you all a happy Pentecost blessed day. Thank you.